8 ಚಿರಂಜೀವಿಗಳಲ್ಲಿ ಮೊದಲ ಚಿರಂಜೀವಿ ಯಾರು ಗೊತ್ತಾ? ಮಹಾರಾಜ ಬಲಿಯನ್ನು ಮೊದಲ ಅಮರ ಎಂದು ಕರೆಯಲಾಗುತ್ತದೆ. ಆದರೆ ಅವನು ಹೇಗೆ ಅಮರನಾದನು? ಆದ್ದರಿಂದ ಏನಾಯಿತು ಎಂದರೆ, ರಾಕ್ಷಸರ ರಾಜ ಬಲಿ ದೇವತೆಗಳನ್ನು ಯುದ್ಧದಲ್ಲಿ ಸೋಲಿಸಿ ಸ್ವರ್ಗವನ್ನು ವಶಪಡಿಸಿಕೊಂಡರು. ನಂತರ ದುಃಖಿತ ದೇವತೆಗಳು ತಮ್ಮ ತಾಯಿ ಅದಿತಿಯನ್ನು ತಲುಪಿದರು. ಇದರ ನಂತರ ಅದಿತಿ ತನ್ನ ಪತಿ ಕಶ್ಯಪ ಋಷಿಯ ಸಲಹೆಯ ಮೇರೆಗೆ ಉಪವಾಸವನ್ನು ಆಚರಿಸಿದಳು. ಅದರ ಮಂಗಳಕರ ಫಲಿತಾಂಶದಿಂದಾಗಿ ದೇವರುಗಳ ದುಃಖವನ್ನು ಹೋಗಲಾಡಿಸಲು ವಿಷ್ಣುವು Vamana ದೇವನ ರೂಪದಲ್ಲಿ ಜನ್ಮ ಪಡೆದರು. ಬಲಿಯು ಅಹಂಕಾರಿಯಾಗಿದ್ದನು, ಅವನು ದೊಡ್ಡ ದಾನಿ ಎಂದು ಭಾವಿಸಿದನು. ವಿಷ್ಣು ಅವರನ್ನು Vamana ದೇವ ರೂಪದಲ್ಲಿ ತಲುಪಿ 3 ಹೆಜ್ಜೆ ಭೂಮಿಯನ್ನು ದಾನವಾಗಿ ಕೇಳಿದರು. ಅಹಂಕಾರಿ ಬಲಿ ಯೋಚಿಸಿದನು, ಇಡೀ ಭೂಮಿಯ ಮೇಲೆ ನನಗೆ ಹಕ್ಕಿದೆ, ನಾನು ಅವನಿಗೆ 3 ಹೆಜ್ಜೆ ಭೂಮಿಯನ್ನು ದಾನ ಮಾಡುತ್ತೇನೆ. ರಾಜನು ನಿರ್ಣಯವನ್ನು ತೆಗೆದುಕೊಂಡ ನಂತರ Vamana ದೇವ ತನ್ನ ಗಾತ್ರವನ್ನು ಹೆಚ್ಚಿಸಿದನು ಮತ್ತು ಒಂದು ಹೆಜ್ಜೆಯಲ್ಲಿ ಭೂಮಿಯನ್ನು ಮತ್ತು ಎರಡನೇ ಹಂತದಲ್ಲಿ ಸ್ವರ್ಗವನ್ನು ಅಳೆಯುತ್ತಾನೆ. ಇದಾದ ನಂತರ ಅವನು ರಾಜನನ್ನು ಕೇಳಿದನು, ಈಗ ನಾನು ಮೂರನೇ ಹೆಜ್ಜೆಯನ್ನು ಎಲ್ಲಿ ಇಡಬೇಕು? ಇದನ್ನು ಕೇಳಿ ರಾಜ ಬಲಿಯ ಅಹಂ ಛಿದ್ರವಾಯಿತು. ಆಗ ಬಲಿ, ನೀನು ನಿನ್ನ ಮೂರನೇ ಹೆಜ್ಜೆಯನ್ನು ನನ್ನ ತಲೆಯ ಮೇಲೆ ಹಾಕಬಹುದು ಎಂದನು. ಬಲಿಯ ಔದಾರ್ಯವನ್ನು ಕಂಡು ಭಗವಾನ Vamana ನು ಸಂತುಷ್ಟನಾಗಿ ಅವನನ್ನು ಅಧೋಲೋಕದ ರಾಜನನ್ನಾಗಿ ಮಾಡಿ ಅಮರತ್ವದ ವರವನ್ನು ನೀಡಿದನು.